ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು PUROGAMI TV 10 like ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ನಮ್ಮ ಯುವಕರ ಪಾತ್ರ ಏನೈತೆ ಅನ್ನೋದು ಸ್ವಲ್ಪ ಹೇಳಿ.
ಯುವಕರ ಪಾತ್ರ ಏನಿದೆ, ಮೊದಲನೇದಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಏನಿದೆ, ಇದು ಅನಧಿಕೃತ ಅಂತಕ್ಕಂಥದ್ದು ಏನು ಹೇಳಿಕೆಗಳು ಬರ್ತಾ ಇದ್ದಾವೆ, ಅದು ನಿಜವಾಗ್ಲೂ ಯಾಕಂತಂದ್ರೆ ತಪ್ಪಾದಂತ ಕಲ್ಪನೆ. ಯಾಕಂತಂದ್ರೆ ಒಬ್ಬ ರಿಟೈರ್ಡ್ ನ್ಯಾಯಮೂರ್ತಿ ಆದಂಥವ್ರು ಅವರ ಏಕಸದಸ್ಯ ಪೀಠದಲ್ಲಿ ರೆಡಿ ಮಾಡಿರ್ತಕ್ಕಂಥ ಒಂದು ಆಯೋಗವನ್ನ ಇವತ್ತು ವಿರೋಧ ಮಾಡ್ತಕ್ಕಂಥದ್ದು ಏನಿದೆ, ಇದು ನಿಜಕ್ಕೂ ಖಂಡನೀಯ. ಯಾಕಂತಂದ್ರೆ ಒಳ ಮೀಸಲಾತಿ ಹೋರಾಟ ಏನಿದೆ, ಸುಮಾರು 30 ವರ್ಷಗಳಿಂದ ಹೋರಾಟ. ಈಗ 30 ವರ್ಷದಿಂದ ನಮ್ಮ ಸಮುದಾಯದ ಹಿರಿಯ ನಾಯಕರ ನೇತೃತ್ವದಲ್ಲಿ ರಕ್ತ ಬೆವರು ಸುರಿಸ್ಕೊಂಡು, ಲಾಠಿ ಏಟು ತಿಂದ್ಕೊಂಡು, ನಾಲ್ಕೈದು ಬಾರಿ ಏಕಸದಸ್ಯ ಪೀಠಗಳು ರಚನೆ ಆದಂತ ಸಂದರ್ಭದಲ್ಲೂ ಕೂಡ ನಮ್ಮ ಸಮುದಾಯದ ಏನು ಪರ್ಸೆಂಟೇಜ್ ಇದೆ, ಅದು 6%ಗೆ ಬಂದಿದೆ. ಈಗ ಇದು ನಾಲ್ಕನೇ ಬಾರಿ ಕೂಡ ಇದು ಸಮೀಕ್ಷೆ ಆಗಿದೆ. ಈ ಒಂದು ಸಮೀಕ್ಷೆಯಲ್ಲೂ ಕೂಡ 6% ಬಂದಕ್ಕಂಥದ್ದು ನಿಜವಾಗ್ಲೂ ಸ್ಪಷ್ಟಕರವಾದಂಥದ್ದು ಇದೆ. ಇದನ್ನ ಅನಧಿಕೃತ ಅನ್ನೋದು ಮೊದಲನೇದಾಗಿ ತಪ್ಪು. ಈ ನೇರವಾಗಿ ಹೇಳ್ಬೇಕಂದ್ರೆ ಈ ನಾಳೆ ನಡೀತಿರ್ತಕ್ಕಂಥ ಕ್ಯಾಬಿನೆಟ್ ಸಭೆಯಲ್ಲಿ, 16ನೇ ತಾರೀಕಿನಂದು ಇರ್ತಕ್ಕಂಥ ಕ್ಯಾಬಿನೆಟ್ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿ ಸಂದೇಶ ಹೊರಗಡೆ ಬರ್ಲಿಲ್ಲ ಅಂತಂದ್ರೆ ನಿಜಕ್ಕೂ ಇಲ್ಲಿಯವರೆಗೂ ನಮ್ಮ ಹಿರಿಯರ ಹೋರಾಟ, ಹಿರಿಯರ ಒಂದು ಮಾತಿಗೆ ಬೆಲೆ ಕೊಟ್ಟು ಇವತ್ತು ನಾವು ಯುವ ಸಮುದಾಯದವರು ಅವರ ಒಂದು ಮಾತಿಗೆ ಬೆಲೆ ಕೊಟ್ಟು ಸುಮ್ಮನೆ ಆಗಿದ್ದೀವಿ. ಆದ್ರೆ ನಾಳೆ ನಡೀತಕ್ಕಂಥ 16ನೇ ತಾರೀಕಿನಂದು ನಡೀತಿರ್ತಕ್ಕಂಥ ಕ್ಯಾಬಿನೆಟ್ ಸಭೆಯಲ್ಲಿ ಇದು ಒಳಗಡೆ ಬರ್ಲಿಲ್ಲ ಅಂತಂದ್ರೆ ರಾಜ್ಯಾದ್ಯಂತ ನಮ್ಮ ಯುವಕರ ಪಾತ್ರ ನಿಜಕ್ಕೂ ಹೊರಗಡೆ ತರ್ತೀವಿ. ಎಲ್ಲಾ ರೈಲ್ವೆ ಸ್ಟೇಷನ್ಗಳನ್ನ ಬಂದ್ ಮಾಡ್ತೀವಿ, ಎಲ್ಲಾ ಹೈವೇಗಳನ್ನ ಬಂದ್ ಮಾಡುವ ಮೂಲಕ ಉಗ್ರವಾದಂತ ಒಂದು ಹೋರಾಟದ ಎಚ್ಚರಿಕೆಯನ್ನ ಈ ಮಾಧ್ಯಮದ ಮೂಲಕ ನಾವು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.